ಸಮಾರಂಭ ಹಾಗೂ ಪುತ್ತಿಗೆ ವಿಶ್ವ ವಿದ್ಯಾಪೀಠ ಎನ್ನುವ ಒಂದು ಜನರಲ್ ವಿದ್ಯಾಪೀಠ ಗೀತಾ ಮಂದಿರದಲ್ಲಿ ಉದ್ಘಾಟನೆ ಆಗಲಿಕ್ಕಿದೆ. ಇದರಲ್ಲಿ ಎಲ್ಲ ಸನಾತನ ಧರ್ಮದ ಏನು ವ್ಯವಸ್ಥೆ ಉಂಟು ಅದನ್ನೆಲ್ಲ ಹೇಳಿಕೊಡುವ ವ್ಯವಸ್ಥೆ ಈ ಗೀತಾ ಮಂದಿರದಲ್ಲಿ ನಡೀಲಿಕ್ಕಿದೆ. ಅದು ಕೂಡ ಉದ್ಘಾಟನೆ ಆಗಿದ್ದು ಸಭಾ ಕಾರ್ಯಕ್ರಮವು ನಡೀಲಿಕ್ಕಿದೆ. ಸಂಜೆ ಬನ್ನಂಜೆ ಗೋವಿಂದಾಚಾರ್ಯರು ಸುಪುತ್ರ ವಿನಯ್ ಪ್ರಸಾದ್ ಅವರು ಈಶಾವಾಸ ಪ್ರತಿಷ್ಠಾನದಿಂದ ಬನ್ನಂಜೆ ನುಡಿನಮನ ಕಾರ್ಯಕ್ರಮ ಇದ್ದು, ಗುಜರಾತಿನ ಮುಖ್ಯಮಂತ್ರಿ ಪಟೇಲ್ ಅವರು ಆಗಮಿಸುವ ನಿರೀಕ್ಷೆ ಇದೆ. ಅವರು ಸಮೇತ ಈ ಕಾರ್ಯಕ್ರಮ ಒಟ್ಟಾಗಿ ನಡೆದು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬನ್ನಿ. ಮುಂದಿನ ಕಾರ್ಯಕ್ರಮದ ಆ ದಿನ ದಿನಕ್ಕೆ ವಿವರಿಸಲಾಗುವುದು. ಈಗಾಗಲೇ ಹೊರಗೆ ಕಟೌಟ್ ಬ್ಯಾನರ್ ಹಾಕಿದೆ. ಮಧ್ವ ಮಂಟಪ ಹಾಗೂ ರಾಜಾಂಗಣದಲ್ಲಿ ನಿತ್ಯ ನಿರಂತರ ಕಾರ್ಯಕ್ರಮ. ಹದಿನೈದಕ್ಕೆ ಒಂದು ವಿಶೇಷ ಕಾರ್ಯಕ್ರಮ ಸ್ವಾತಂತ್ರ್ಯ ಸಂಭ್ರಮ ಎನ್ನುವ ಚಿಂತನೆಯಲ್ಲಿ ಪ್ರಪ್ರಥಮ ಬಾರಿಗೆ ರಾಜಾಂಗಣದಲ್ಲಿ ಸ್ವಾತಂತ್ರ್ಯೋತ್ಸವದ ಒಂದು ಕಾರ್ಯಕ್ರಮ ಸಂಜೆ ನಾಲ್ಕು ಗಂಟೆಗೆ N C C, N S S ಮತ್ತು ಸ್ಕೌಟ್ ವಿದ್ಯಾರ್ಥಿಗಳಿಂದ ರಥಬೀದಿಯಲ್ಲಿ ಕೃಷ್ಣ ಮತ್ತು ಭಾರತ ಮಾತೆಯ ಒಂದು ಪ್ರತೀಕ ಮೂಲಕ ಮೆರವಣಿಗೆ ಮಾರ್ಚ್ ಫಾಸ್ಟ್ ಮೂಲಕ ರಾಜಾಂಗಣದಲ್ಲಿ ಕಾರ್ಯಕ್ರಮ ನೀಡಲಿಕ್ಕಿದ್ದಾರೆ. ಮಥುರಾದ ಟ್ರಸ್ಟಿನ ಉಪಾಧ್ಯಕ್ಷರು ಹಾಗೂ ಅಯೋಧ್ಯೆ ರಾಮ ಜನ್ಮಭೂಮಿಯ ಟ್ರಸ್ಟಿನ ಕೋಶಾಧಿಕಾರಿ ಅವರಾದ ಶ್ರೀ ಗೋವಿಂದ ಮಹಾರಾಜ್ ಅವರು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಹದಿನಾರನೇ ತಾರೀಕಿಗೆ ಸಂಜೆ ರಥಬೀದಿಯಲ್ಲಿ ಒಂದು ವಿಶೇಷವಾಗಿ ಕ್ರೀಡೋತ್ಸವ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ಒಂದು ಎರಡು ಮೂರು ಗೇಮನ್ನು ಅಲ್ಲಿ ಆರಂಭಿಕವಾಗಿ ಸಂಜೆ ಶ್ರೀಗಳವರು ವೈಭವದ ಮೆರವಣಿಗೆಯೊಂದಿಗೆ ಕ್ರೀಡೋತ್ಸವ ಉದ್ಘಾಟನೆ ಆಗ್ತದೆ. ಮತ್ತು ಎರಡು ಆದಿತ್ಯವಾರದಲ್ಲಿ ಲಗೋರಿ, ಚೆನ್ನಮಣೆ ಇತ್ಯಾದಿ ಸಾಂಪ್ರದಾಯಿಕ ಹಿಂದಿನ ಕಾಲದ ಏನು ಕ್ರೀಡೆಗಳೆಲ್ಲ ಇತ್ತು ಅದನ್ನು ಮತ್ತೆ ಮರುಕಳಿಸುವ ಪ್ರಯತ್ನ. ಅನೇಕ ಸ್ಪರ್ಧಾರ್ಥಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ತಾವು ಕೂಡ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ವಿನಂತಿಸ್ತಾ, ಈಗ ಉಪಾಧ್ಯ ಸ್ಕೂಲ್ ಆಫ್ ಡಾನ್ಸ್ ಇವರಿಂದ ಭರತನಾಟ್ಯ ಎಲ್ಲ ಕಲಾವಿದರು ತಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿಸಿಕೊಡ್ತೇನೆ.
ತರಿಗಿಡದಗಜಂ ತರಿಗಿಡದಗಜಂ.
ಸಮಯ
ತದ್ದೀನು ತದಿಮಿ ತಕಧೀ.
ನಮ್ಮಿತಿ.
ಸನಿದ.
ಅರೆಯ.
ಉಡುಪಿಯ ಶ್ರೀ ಕೃಷ್ಣನ ಸನ್ನಿಧಿಯಲ್ಲಿ ಶ್ರೀ ಕೃಷ್ಣ ಜಯಂತಿಯ ಪ್ರಯುಕ್ತ ಆಗಸ್ಟ್ ಒಂದನೇ ತಾರೀಖಿನಿಂದ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಖಿನವರೆಗೂ ನಲವತ್ತೆಂಟು ದಿನಗಳ ಮಂಡಲೋತ್ಸವವನ್ನು ನಿರ್ವಹಿಸಲು ಸಂಕಲ್ಪಿಸಲಾಗಿದೆ. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮತ್ತು ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರು ಉಡುಪಿಯ ಶ್ರೀ ಕೃಷ್ಣನ ಸನ್ನಿಧಿಯಲ್ಲಿ ನಡೆಯುವ ಶ್ರೀ ಕೃಷ್ಣ ಜಯಂತಿಯ ಪ್ರಯುಕ್ತ ಆಗಸ್ಟ್ ಒಂದನೇ ತಾರೀಖಿನಿಂದ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಖಿನವರೆಗೂ ವೈವಿಧ್ಯಮಯವಾದ ನಲವತ್ತೆಂಟು ದಿನಗಳ ಮಂಡಲೋತ್ಸವವನ್ನಾಗಿ ನಡೆಸಲು ಸಂಕಲ್ಪಿಸಿದ್ದು, ಈ ಸಂಬಂಧ ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಎಂಬ ಹರಿದಾಸರ ಮಾತಿನಂತೆ ಎಲ್ಲ ಕೃಷ್ಣ ಭಕ್ತರ ಮನೋಭೀಷ್ಟ ಪ್ರಾಪ್ತಿಗೆ ಪರ್ಯಾಯ ಶ್ರೀಪಾದರ ಪರಮ ಗುರುಗಳಾದ ಶತಾಯುಷಿಗಳಾದ ಶ್ರೀ ಸುಧೀಂದ್ರ ತೀರ್ಥರ ಪ್ರೇರಣೆಯಂತೆ ಶೀಘ್ರ ಫಲಪ್ರದವಾದ ಹಾಗೂ ಇಷ್ಟಾರ್ಥ ಸಿದ್ಧಿಕಾರಕವಾದ ಸ್ವಾಮಿ ಶ್ರೀ ಕೃಷ್ಣಾಯ ನಮಃ ಎಂಬ ಮಂತ್ರದ ಜಪವನ್ನು ಎಲ್ಲ ಶ್ರೀ ಭಗವದ್ ಭಕ್ತರಿಂದ ನಡೆಸುವಂತೆ ಸಂಕಲ್ಪಿಸಲಾಗಿದೆ. ಆಸಕ್ತರು ಮಠದಿಂದ ಅದಕ್ಕೆ ಸಂಬಂಧಿಸಿದ ಕರಪತ್ರವೊಂದನ್ನು ಸ್ವೀಕರಿಸಿ ನಿತ್ಯ ಜಪ ಮಾಡಿ ಸಂಖ್ಯೆಯನ್ನು ಬರೆದು ಕಡೆಗೆ ಶ್ರೀ ಕೃಷ್ಣನಿಗೆ ಅರ್ಪಿಸುವ ಯಜ್ಞವಿದು.
ಈ ಒಂದು ಪರ್ವ ಸಂದರ್ಭದಲ್ಲಿ ನಮ್ಮ ಚತುರ್ಥ ವಿಶ್ವಗೀತಾ ಪರ್ಯಾಯದ ಈ ಸಂದರ್ಭದಲ್ಲಿ ಇದೀಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಪ್ರಾರಂಭವಾಗ್ತಾ ಇದ್ದು, ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಮಂಡಲೋತ್ಸವ ಎಂಬಂತಹ ಹೆಸರಿನಲ್ಲಿ ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಯನ್ನು ನಲವತ್ತೆಂಟು ದಿವಸಗಳ ಪರ್ಯಂತ ನೆರವೇರಿಸುವುದು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಅಂತಹ ಒಂದು ಕೃಷ್ಣ ಮಂಡಲೋತ್ಸವ ಬಹಳ ಅತ್ಯಂತ ಅಪೂರ್ವ.
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥಗುರುಭ್ಯೋ ನಮಃ. ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥಾಯ ಗುರುಭ್ಯೋ ನಮಃ. ಉಪಾಧ್ಯ ಸ್ಕೂಲ್ ಆಫ್ ಡಾನ್ಸ್ ಗುರುಗಳಾದ ಪಾರ್ಶ್ವನಾಥ್ ಉಪಾಧ್ಯಾಯ, ಆದಿತ್ಯ ಪಿ ವಿ, ಶ್ರುತಿ ಗೋಪಾಲ್ ಇವರ ಆಶೀರ್ವಾದದಿಂದ ಇವತ್ತು ನಾವು ವಿನಾಯಕ ಕೌತುವಂ ಎಂಬ ಕೃತಿಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ರಾಗ ಹಂಸಧ್ವನಿ, ತಾಳ ಆದಿತಾಳ, ರಚನೆ ಶ್ರೀ ನಾರಾಯಣ ಕವಿ. ಧನ್ಯವಾದ.
ವಾಗಿದ್ದು, ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಭಕ್ತಿಯ ಪ್ರಚಾರಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದರಲ್ಲಿ ಬಹಳ ಮುಖ್ಯವಾದಂತಹ ಇನ್ನೊಂದು ಹೊಸ ಕಾರ್ಯಕ್ರಮ ಸ್ವಾಮಿ ಶ್ರೀಕೃಷ್ಣಾಯ ನಮಃ ಎಂಬಂತಹ ಈ ಕೃಷ್ಣ ಮಂತ್ರದ ಒಂದು ಕೋಟಿ ಜಪವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಪರ್ವ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಭಕ್ತರೆಲ್ಲ ಸೇರಿ ಸ್ವಾಮಿ ಶ್ರೀಕೃಷ್ಣಾಯ ನಮಃ ಎಂಬಂತಹ ಈ ಒಂದು ಜಪವನ್ನು ಒಂದು ಕೋಟಿ ಸಂಖ್ಯೆಯಲ್ಲಿ ಜಪ ಮಾಡಿ ಆಮೇಲೆ ಅದರ ಸಮರ್ಪಣೆಯನ್ನು ಕೃಷ್ಣ ಜನ್ಮಾಷ್ಟಮಿಯ ದಿವಸ ಮಾಡಬೇಕು ಅಂತ ಇದೊಂದು ಹೊಸ ಚಿಂತನೆ ನಾವು ಮಾಡಿದ್ದೇವೆ. ಶ್ರೀಕೃಷ್ಣ
ತತ್ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಟ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಟ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ಧಿತ್ ತರಿಕಿಟ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ಧಿತ್.
ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕತ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದಿತ್ ತರಿಕಿಡ ತಕ ತತ್ ತೋಂ ಧಿತ್ ತೋಂ ತದ್ದಿಗ್ಗಿ ತಕ್ಕ ತತ್ ತೋಂ ಧಿತ್ ತೋಂ ತದ್ದಿಗ್ಗಿ ತಕ್ಕ ತತ್ತೋಂ ಧಿತ್ತೋಂ ತಕತೋಂ ಕಿಟತೋಂ ತಕುಂ ತರಿ ಕಿಟ ತಕ ತತ್ತೋಂ ದಿತ್ತೋಂ ತಕತೋಂ ಕಿಟತೋಂ ದಳ್ಳಂಗು ತಕ ದಿಕ್ಕು ತಕ ತರಿ ಕಿಟತೋಂ ಕುಂಧಾ ದಿಕ್ಕುಂದಾ ತಾರಿತ್ತ ಕಿಟತಕ ಝಂ ತುಂ ತರ್ರಿಕ್ಕಿಟತಕ ಝಂ ತರಿಕಿಟತಕ ಝಣುಕಿಟತಕ ತಕ್ಕುಂದಾ ದಿಕ್ಕುಂದಾ ತಾರಿತ್ತ ಕಿಟತಕ ಝಂ ತುಂ ತರ್ರಿಕ್ಕಿಟತಕ ಝಂ ತರಿಕಿಡತಕ ಝಣುಕಿಟತಕ ತದ್ದಿನ್ನಂ ತರಿನಂ ತರಿಕಿಟತಕ ದಿನನಂ ತರಿನಂ ತರಿಕಿಟತಕ ತಾ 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 ತೈ ತಕ ತಾ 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 ತೈ ತಾ ತಾ ತೈ ತಕ ತಾ ತೈ ಝಣು ತಾ ತೈ ತಜಂ ತಜಂ ತದ್ದಿತ್ತದಿಗಿಣ ತುಂ ತಜಂ ತಜಂ ತದ್ದಿತ್ತದಿಗಿಣ ತುಂ ತಜಂ ತಜಂ ತದ್ದಿ ತದಿಗಿಣ ತುಂ.
ತಜಂ ತಕಜಂ ತಜಂ ತದ್ಧಿತಾಂ ಆಂ ತಾಂ ತಾಂ ದ ತರಿಗಿಡತಕ ತಜಂ ತಕಜಂ ತಜಂ ತಧಿತಾಂ ಆಂ ತಾಂ ತಾಂ the ತರಿಗಿಡತಕ
ತದ್ಧೀನು ತತ್ತಕ್ಕ ಧೀನು ತಕ್ಕಿಟ್ಟ ತಕ್ಕ ತದ್ಧೀನು ತತ್ತಕ್ಕ ಧೀನು ತಕ್ಕಿಟ್ಟ ತಕ್ಕ ಧಿಮ್ಮಿ ಹತ್ತ ಹತ್ತ ಧಿಮ್ಮಿ ತಾರುಂ ತರ್ರಿತ್ತ ಗಿಣ್ಣ ತಗ್ಗಿತ್ತ ಧಣ್ಣತ್ತ ಝಣ್ಣುತ್ತ ಧಿಮ್ಮಿತ್ತ ಧೀಂ ಕಿಟತಕ ತಾಂ ಕಿಟತಕ ತಾಂ ಕಿಟತಕ ತೈಂ ಹತ್ ತಾಂ. ವರ ಕಾಶಿನಾಥ ವಿನುತ ಚರಿತ್ರ ವಾಮನ ರೂಪ ಮಹೇಶ್ವರ ಪುತ್ರ ತರ್ರಿ ಕುಜೇ ಕುಜೆ ಝಂ ತಕ್ಕಣಂ ಗಿಣ ಕರುಣ ಜೂಡು ಮಾಂ ಪಟ್ಲ ಪರಾಕು ಶಾಯಕ ವಿಘ್ನ ವಿನಾಯಕ ದೇವ ಪ್ರಣಾಮು ತಕ್ಕಿಟ ತಕ ದಿಕ್ಕಿಟ ತಕ ತುಂಕಿಟ ತಕ ನಂ ಕಿಟ ತಕ
ವರಕಾಶಿನಾಥ ವಿನುತ ಚರಿತ್ರ ವಾಮನ ರೂಪ ಮಹೇಶ್ವರ ಪುತ್ರ
ತರ್ರಿ ಕುಜೇ ಕುಜೆ ಝಂ ತಕ್ಕಣಂ ಗಿಣ
ಕರುಣ ಜೂಡು ಮಾಂ ಪಟ್ಲ ಪರಾಕು ಶಾಯಕ ವಿಘ್ನ ವಿನಾಯಕ ದೇವ ಪ್ರಣಾಮು ತಕ್ಕಿಡತಕ ದಿಕ್ಕಿಡತಕ ತೋಂಕಿಡತಕ ನಂಕಿಡತಕ ತಜಂ ತಕಜಂ ತಜಂ ತದ್ಧಿತಾಂ ತಾಂ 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 the ತರಿಗಿಡತಕ ತಜಂ ತಕಜಂ ತಜಂ ತದ್ಧಿತಾಂ ಆಂ ತಾಂ ತಾಂ the ತರಿಗಿಡತಕ
ತರ್ರಿ ಝೇ ಗಿಣ್ಣ ನುತ ನಾರಣ ಕವಿನುತ ದಾ ಗಿಣ್ಣ ಧೀ ಗಿಣ್ಣ ಝೇ ಗಿಣ್ಣ ಧೀ ಗಿಣ್ಣ ಶ್ರೀಕರ ಸತ್ಯ ವಶೀಕರ ದೀನ ದಯಾಕರ ಕಾಂತಿ ದಿವಾಕರ ರೂಪ ಸುಧಾಕರ ಗುಣರತ್ನಾಕರ ನೀಕು ಪ್ರಖ್ಯತು ಪರಾಕು ಪ್ರತಾಪ ರಾಮ ಸದ್ಗುಣಧಾಮ ತತ್ತುಂ ತರತ್ತ ಗಿಣ್ಣ ತಕ್ಕ ತದ್ದಿ ಗಿಣ್ಣ ತುಂ ದಿತ್ತುಂ ತರ್ರತ್ತ ಗಿಣ್ಣ ತಕ್ಕ ತದ್ದಿ ಕಿಟ್ಟತ್ತುಂ.
ಶ್ರೀಕರ ಸತ್ಯವಶೀಕರ ದೀನ ದಯಾಕರ ಕಾಂತಿ ದಿವಾಕರ ರೂಪ ಸುಧಾಕರ ಗುಣರತ್ನಾಕರ ನೀಕು ಪ್ರಖ್ಯತು ಪರಾಕು ಪ್ರತಾಪ ರಾಮ ಸದ್ಗುಣಧಾಮ ತತ್ತೋಂ ತರತ್ತ ಗಿಣ್ಣ ತಕ್ಕ ತದ್ದಿ ಗಿಣ್ಣ ತೋಂ ದಿತ್ತೋಂ ತರತ್ತ ಗಿಣ್ಣ ತಕ್ಕ ತದ್ದಿ ಗಿಣ್ಣ ತೋಂ ತಜಂ ತಕಜಂ ತಜಂ ತದ್ಧಿತಾಂ ತಾಂ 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 the ತರಿಗಿಡತಕ ತಜಂ ತಕಜಂ ತಜಂ ತದ್ಧಿತಾಂ ತಾಂ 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 the ತರಿಗಿಡತಕ ತಜಂ ತಕಜಂ ತಜಂ ತದ್ಧಿತಾಂ ತಾಂ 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 the ತರಿಗಿಡತಕ ತಜಂ ತಕಜಂ ತಜಂ ತದ್ಧಿತಾಂ ತಾಂ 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 the ತರಿಗಿಡತಗ ಝಂ ತಕ ಝಂ ಝಂ ತಧಿತಾಂ ತಾಂ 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 ದ.
ತರಿಕಿಡತಕ ಝಂ ತರಿಕಿಡತಕ ಝಂ ತರಿಕಿಟತಕ ಝಂ.